ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಪದ್ಮಾಸನವನ್ನು ಮಾಡೋಣ. ಪದ್ಮಾಸನ ಮಾಡುವಂಥ ವಿಧಾನ ಭಾಳ ಸರಳವಾಗಿದೆ. ಇದು ಪದ್ಮಾಸನ ಧ್ಯಾನಕ್ಕೆ ಬಹಳ ಉತ್ತಮವಾಗಿರುವಂಥದ್ದು. ಬಾಲ್ಯದಿಂದ ಮಾಡ್ತಾ ಹೋದರೆ ಮೊಣಕಾಲು ನೋವು ಕಡಿಮೆ ಮಾಡ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಪದ್ಮಾಸನ ನಿತ್ಯದಲ್ಲಿ ಮಾಡೋದ್ರಿಂದ ಅನೇಕ ರೋಗಗಳು ನಿವಾರಣೆ ಆಗ್ತವೆ. ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರ್ತದೆ. ಈ ಪದ್ಮಾಸನದಲ್ಲಿ ಅನೇಕ ಪ್ರಕಾರವಾದಂಥ ಆಸನಗಳನ್ನು ಮಾಡಲಿಕ್ಕೆ ಬರ್ತದೆ. ಇದನ್ನು ಈ ರೀತಿಯಾಗಿ ಕೈಗಳನ್ನಿಟ್ಟು ನಾವು ನಿಧಾನವಾಗಿ ಮೇಲೆತ್ತಿದ್ವಿ ಅಂದರೆ ಪದ್ಮ ಉತ್ತುಂಗಾಸನ, ಪದ್ಮ ಲೋಲಾಸನ ಅಂತ ಕರೀತಾರೆ ಇದಕ್ಕೆ. ಇದಕ್ಕೆ ಕೈಗಳಿಗೆ ಬಲ ಬರ್ತದೆ, ಏಕಾಗ್ರತೆ ಶಕ್ತಿ ಹೆಚ್ಚಾಗ್ತದೆ ಮತ್ತು ಶರೀರದಲ್ಲಿ ಫ್ಲೆಕ್ಸಿಬಲ್ ಹೆಚ್ಚಾಗ್ತದೆ. ಇದು ಧ್ಯಾನಕ್ಕೆ ಭಾಳ ಉತ್ತಮವಾಗಿರುವಂಥದ್ದು. ಏಕಾಗ್ರತೆಗೆ, ಸ್ಮರಣಶಕ್ತಿಗೆ, ಮನಸ್ಸಿನ ಸ್ಥಿರತೆಗೆ ಭಾಳ ಉತ್ತಮವಾಗಿರುವಂಥದ್ದು ಪದ್ಮಾಸನ. ಇದು ಪದ್ಮಾಸನದಲ್ಲಿ ಈ ರೀತಿಯಾಗಿ ಚಿನ್ಮುದ್ರದಲ್ಲಿ, ಜ್ಞಾನ ಮುದ್ರದಲ್ಲಿ ಇಟ್ಟುಕೊಂಡು ನಾವು ಧ್ಯಾನ ಮಾಡೋದ್ರಿಂದ ಸಕಾರಾತ್ಮಕ ವಿಚಾರ ಶಕ್ತಿಯನ್ನು ಹೆಚ್ಚಿಸ್ತದೆ. ಈ ರೀತಿಯಾಗಿ ಪ್ರತಿನಿತ್ಯ ಐದು ನಿಮಿಷ ಕುಳಿತರೆ ಮನಸ್ಸಿಗೆ ಸ್ಥಿರತೆ, ಶಾಂತಿ, ಸಂತೃಪ್ತಿ ದೊರಕ್ತದೆ. ತಮಗೆಲ್ಲರಿಗೂ ಪ್ರಣಾಮ.